ನಮಸ್ಕಾರ ವೀಕ್ಷಕರೇ, ಬನ್ನಿ ಇವತ್ತಿನ ದಿನ ನಾವು ಒಂದು ಇನ್ನೊಂದು wild edible ಲೀಫಿ ವೆಜಿಟೇಬಲನ್ನು ನೋಡ್ತಾ ಹೋಗೋಣ. ಸೊ ಅದು ಸರ್ವೇ ಸಾಮಾನ್ಯವಾಗಿ ಎಲ್ಲ ಬಯಲು ಪ್ರದೇಶಗಳಲ್ಲಿ ಮತ್ತು ಆಮೇಲೆ ಎಲ್ಲಿ ಸ್ವಲ್ಪ ಬಯಲು ಜಾಸ್ತಿ ಇರುತ್ತೋ ಅಂಥ ಪ್ರದೇಶಗಳಲ್ಲಿ ಸಿಗುತ್ತೆ. ಸೊ ಅದನ್ನು ನೀವೆಲ್ಲ ನೋಡಿರ್ತೀರ. ಸೊ ಸರ್ವೇ ಸಾಮಾನ್ಯವಾಗಿ ಗೊತ್ತಿರತಕ್ಕಂಥದ್ದು. ಬಟ್ ಇದು ಹಿಂದಿನ ಕಾಲದಲ್ಲಿ ಎಲ್ಲರೂ ಇದನ್ನು ಯೂಸ್ ಮಾಡ್ತಾಯಿದ್ರು ಒಂದು ಕಾಲದಲ್ಲಿ. ಈಗೆಲ್ಲ ಏನಾಗಿದೆ ಅಂತಂದರೆ ಅದೊಂದು ವೀಡ್ ಕಳೆ ಗಿಡ ಆಗಿ ನಮಗೆಲ್ಲ ಕಾಣಿಸ್ತಾ ಇದೆ, ಬಿಂಬ ಆಗ ಆ ಥರ ಆಗೋಗಿದೆ. ಬಟ್ ಆದರೆ ಒಂದು ಸಂ ಒಂದು ಸಂದರ್ಭದಲ್ಲಿ ಇವನ್ನೆಲ್ಲ ಸೊಪ್ಪುಗಳನ್ನಾಗಿ ಆಹಾರಕ್ಕೋಸ್ಕರ ಬಳಸ್ತಾ ಇದ್ದರು. ಸೊ ಈಗ ಅದೆಲ್ಲ ಹೊರಟೋಗಿದೆ. ಸೊ ಆ ಥರದ್ದು ಒಂದು ಇನ್ನೊಂದು ಲೀಫಿ ವೆಜಿಟೇಬಲನ್ನು, ಅಂದರೆ ಸೊಪ್ಪು ಸೊಪ್ಪಾಗಿ ಬಳಸ್ತಕ್ಕಂಥ ಒಂದು ಸಸ್ಯ ನೋಡೋಣ. ಅದು ಯಾವುದು ಅಂತಂದರೆ ಸೊ ಅದು ನೆಗ್ಗಿಲ ಮುಳ್ಳು ಅಂತ. ಓಕೆನಾ, ನೆಗ್ಗಿಲ ಮುಳ್ಳು ಅಂತ. ಅದು ಕಾಲ್ಗೆಲ್ಲ ಮುಳ್ಳು ಸುಚ್ತಾ ಇರುತ್ತೆ ಹೊಲಗಳಲ್ಲಿ ಮತ್ತು ಬೈಲ ಬೈಲಿರೋ ಕಡೆಗೆ ಅಂಥ ಕಡೆಗೆಲ್ಲ ಬರುತ್ತೆ. ಓಕೆನಾ, ಸೊ ಅದು ನೆಗ್ಗಿಲ ಮುಳ್ಳು. ಈ ನೆಗ್ಗಿಲ ಮುಳ್ಳನ್ನು ಯಾವ ಥರ ಯೂಸ್ ಮಾಡಬೇಕು ಮತ್ತು ಆಮೇಲೆ ಅದರದ್ದು ಮೆಡಿಸಿನಲ್ ಯೂಸಸ್ ಏನಿದೆ, ಆ ಥರ ಯೂಸ್ ಮಾಡೋದ್ರಿಂದ ನಮಗೇನು ಬೆನಿಫಿಟ್ ಇದೆ ನೋಡ್ತಾ ಹೋಗೋಣ. ಬನ್ನಿ ವೀಕ್ಷಕರೇ, ಈ ವಿಡಿಯೋದಲ್ಲಿ ನೋಡೋಣ.
ನೋಡಿ ವೀಕ್ಷಕರೇ, ಇಲ್ಲಿ ನಾವು ನೋಡ್ತಾ ಇದೀವಲ್ಲ, ಸೊ ಇದು ನೆಗ್ಗಿಲ ಮುಳ್ಳು. ಸೊ ಇದರ ಒಂದು ಆ, ಚಿಗುರು ಎಲೆಗಳನ್ನ ಅಥವಾ ಚಿಗುರನ್ನ ಕಲೆಕ್ಟ್ ಮಾಡಿಕೊಂಡು ಸೊ ಇದನ್ನ ನಾವು ಆಹಾರಕ್ಕಾಗಿ ಆ ಬಳಸ್ತಾ ಇರ್ತಕ್ಕಂಥದ್ದು ಪದ್ಧತಿನಲ್ಲಿದೆ. ಸೊ ಇದನ್ನ ಏನ್ ಮಾಡ್ಬೇಕು ಅಂತಂದ್ರೆ ಈ ಮಳೆಗಾಲದಲ್ಲಿ ಆ ಮತ್ತೆ ಆಮೇಲೆ ಸ್ವಲ್ಪ ಆ ನೀರಾವರಿ ಏರಿಯಾಗಳಲ್ಲಿ ನೀರಿನ ಅಂಶ ಏನಾದ್ರೂ ಜಾಸ್ತಿ ಇದ್ರೆ ಅಲ್ಲಿ ಬಂದಿರ್ತದೆ ಇದು. ಸೊ ಅದನ್ನ ಈ ಚಿಗುರು ಇರ್ತಕ್ಕಂಥದ್ದನ್ನ ನಾವು ಕಲೆಕ್ಟ್ ಮಾಡ್ಕೋಬೇಕು. ಕಲೆಕ್ಟ್ ಮಾಡ್ಕೊಂಡು ಇದನ್ನ ಬಸ್ಸಾರು ಮಾಡೋ ಮಾಡೋದ್ರ ಮೂಲಕ ಆ ಸೊ ನಾವೇನ್ ಮಾಡ್ಬೋದು ಅಂತಂದ್ರೆ ಈ ಸಸ್ಯವನ್ನ ನಾವು ಉಪಯೋಗ ಮಾಡ್ಬೋದು. ಬಸ್ಸಾರು ಅಂದ್ರೆ ಗೊತ್ತಿದೆಯಲ್ಲ, ಸೊ ಇದನ್ನ ಬೇಳೆ ಜೊತೆಗೆ ಆ ಇದರ ಕಷಾಯನ ತೆಗೆಯುವಂತ ಒಂದು ಪದ್ಧತಿಗೆ ನಾವು ಆ ಬಸ್ಸಾರು ಅಥವಾ ಡಿಕಾಕ್ಷನ್ ಅಥವಾ ಆ ಉದಕ ಅಂತೇಳಿ ಕರೀತಾರೆ. ಸೊ ಅದನ್ನ ತೆಗೆದು ಅದರ ಸೇವನೆಯಿಂದ ಅಥವಾ ಅದನ್ನ ಆ, ಆಹಾರದ ರೂಪದಲ್ಲಿ ಆ, ಸೇವನೆ ಮಾಡೋದ್ರಿಂದ ನಮ್ಗೆ ತುಂಬಾ ಬೆನಿಫಿಟ್ಸ್ ಇದೆ. ಸೊ ಆ ರೀತಿಯಾಗಿ ಇಲ್ಲ ಅಂತಂದ್ರೆ ಈ ಸೊ ಇದರ ಚಿಗುರೆಲೆಗಳನ್ನ ಸಾಂಬಾರ್ ಮಾಡೋ ರೀತಿಯಿಂದನೂ ಸೊ ಎರಡು ರೀತಿಯಿಂದ ಇದನ್ನ ನಾವು ಆ, ಉಪಯೋಗ ಮಾಡ್ತಾ ಇದ್ದೀವಿ ಆಹಾರಕ್ಕೋಸ್ಕರ. ನೆಕ್ಸ್ಟ್ ಇದರ ಉಪಯೋಗಗಳಂತ ಬಂದಾಗ ಸೊ ಇದು ಈ ಸಸ್ಯ ತುಂಬಾ ರೀತಿ ಹಲವು ರೀತಿಗಳಲ್ಲಿ ಇದರ ಉಪಯೋಗ ಇದೆ. ಇದ್ರದ್ದು ಮೇನ್ ಆಗಿ ನಾವು ಯೂಸ್ ಅಂತ ನೋಡ್ತಾ ಬಂದ್ರೆ as for the Ayurvedic Ayurvedic concept basis ಮೇಲೆ, ಸೊ ಅದರ ರೆಕಾರ್ಡ್ಸ್ ಪ್ರಕಾರ ನಾವು ನೋಡ್ತಾ ಹೋದ್ರೆ ಸೊ ಇದು ಮೇಜರ್ ಆಗಿ ಸೊ ಮೂತ್ರಕೋಶಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲಾ ತರದ ಆ ಪ್ರಾಬ್ಲಮ್ಸ್ಗಳಿಗೆ ಇದು ಏನಾಗಿದೆ ಅಂತಂದ್ರೆ ನಿವಾರಕ ಆಗಿ ಕೆಲಸ ಮಾಡುತ್ತೆ. ಇದರ ಎಲೆಗಳಾಗಿರ್ಬೋದು, ಇದರ ಬೇರಾಗಿರ್ಬೋದು, ಮತ್ತೆ ಎಕ್ಸ್ಪೆಷಲಿ ಈ ಮುಳ್ಳು ಅಂದ್ರೆ ಫ್ರೂಟ್, ಅದು ಮುಳ್ಳು ಅಂತಕ್ಕಂಥದ್ದು ಫ್ರೂಟ್, ಅದು ಫ್ರೂಟ್ ಮೇಲ್ಗಡೆನೆ ಮುಳ್ಳು ಬಂದಿರತ್ತೆ. ಸೊ ಈ ಮುಳ್ಳು ಏನಿದೆಯಲ್ಲ ಅದು ಡಿಫ್ರೆಂಟ್ ಡಿಸೀಸಸ್ಗಳಿಗೆ ಅಂದ್ರೆ ನಂಬರ್ ಆಫ್ ಡಿಸೀಸಸ್ಗಳಿಗೆ ಅದು ಏನ್ ಮಾಡುತ್ತೆ ಅಂತಂದ್ರೆ ಸೊ ಒಂದು ಔಷಧಿಯಾಗಿ ಆ ನಮ್ಗೆ ದೊರಕ್ತ ಸಿಗ್ತಾ ಹೋಗ್ತದೆ. ಅದು ಅದ್ರ ಕೆಲಸ ಅಷ್ಟೊಂದು ಎಫೆಕ್ಟಿವ್ ಆಗಿದೆ. ಸೊ ಅದರಲ್ಲಿ ಮೇಜರ್ ಆಗಿ ಏನು ಅಂತಂದ್ರೆ ಸೊ ಕಿಡ್ನಿ ರಿಲೇಟೆಡ್ ಮತ್ತೆ ಮೂತ್ರಕೋಶದ ರಿಲೇಟೆಡ್ ಆಗಿರ್ತಕ್ಕಂಥ ಸೊ ಸಂಬಂಧಪಟ್ಟಿರ್ತಕ್ಕಂಥ ಡಿಸೀಸಸ್ಗಳೇನಿರ್ತಾವಲ್ಲ, ಸೊ ಅದಕ್ಕೆ ಇದು ತುಂಬಾ ಉಪಯುಕ್ತವಾಗಿ ಇದು ಏನ್ ಮಾಡುತ್ತೆ, ಕೆಲಸ ಮಾಡ್ತಾ ಹೋಗುತ್ತೆ. ಸೊ ಇದರ ಒಂದು ಸೇವನೆಯಿಂದ ಅಂದ್ರೆ ನಾವು ಏನಾದ್ರೂ ಇದ್ರದ್ದು ಸೊಪ್ಪು ಆ ಒಂದು ಆಹಾರವಾಗಿನೇ ಸೇವನೆ ಮಾಡೋದ್ರ ಮಾಡೋದ್ರಿಂದ ನಮ್ಗೆ ಈ ತರದ ಬೆನಿಫಿಟ್ಸ್ ಸಿಗತ್ತೆ. ಒಂದು ಮೂತ್ರಕೋಶದಲ್ಲಿ ಕಲ್ಲುಗಳೇನಾದ್ರೂ ಆಗಿದ್ರು ಸಮೇತನು ಮೂತ್ರಕೋಶದ ಕಲ್ಲುಗಳನ್ನ ಆ ನಿವಾರಣೆ ಮಾಡೋದಕ್ಕೋಸ್ಕರ, ಕಿಡ್ನಿ ಕಲ್ಲುಗಳನ್ನ ಆ ನಿವಾರಣೆ ಮಾಡೋದಕ್ಕೋಸ್ಕರ ಇದು ಆ ಅತಿ ಹೆಚ್ಚು ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ. ಸೊ ಹಾಗಾಗಿ ಇದನ್ನ ನಾವು ಆಸ್ ಯೂಶುವಲ್ ಆಗಿ ನಾವು ಒಂದು ಆಹಾರದ ರೀತಿನಲ್ಲಿ ಸೇವನೆ ಮಾಡೋದ್ರಿಂದ ನಮ್ಗೆ ಆ ತರದ ಸಮಸ್ಯೆಗಳೇನಾದ್ರೂ ಇದ್ರೆ ಆಗ್ಲೇನೆ ಶಮನ ಆಗತ್ತೆ. ಹಾಗಾಗಿ ಫ್ರೀಕ್ವೆಂಟ್ ಆಗಿ ಈ ರೀತಿಯಾಗಿರ್ತಕ್ಕಂಥ wild edible leafy ವೆಜಿಟೇಬಲ್ಸ್ ಅಂತ ಏನಿದಾವಲ್ಲ ಅವುಗಳ ಸೇವನೆ ಮಾಡತಕ್ಕಂಥದ್ದು ತುಂಬಾ ಉತ್ತಮವಾಗಿರ್ತಕ್ಕಂಥ ಜೀವನ ಶೈಲಿ ಅದು. ಸೊ ಹಾಗಾಗಿ ಸೊ ಒನ್ಸ್ ಅಗೇನ್ ನಾವೆಲ್ಲರೂ ಈ ತರದ್ದು ಏನೋ ವೈಲ್ಡ್ ಲೀಫಿ ವೆಜಿಟೇಬಲ್ಸ್ಗಳ ಕನ್ಸಂಪ್ಷನ್ ಅನ್ನ ಪ್ರಾಕ್ಟೀಸ್ ಮಾಡೋದನ್ನ ಕಲಿಬೇಕು. ಮತ್ತಾಮೇಲೆ ಆ ಈ ಕೆಮ್ಮು ದಮ್ಮು ಇದ್ರೆ ಇದ್ರದ್ದು ಆ ಲೀಫಿನ ಕಷಾಯ ಕುಡಿಯೋದ್ರಿಂದನೂ ಕಡಿಮೆ ಆಗುತ್ತೆ. ಆ ನೆಕ್ಸ್ಟ್ ಆಮೇಲೆ ನಮ್ಗೆ ಏನಾದ್ರು ಗಾಯ ಆಗಿದ್ರೆ ಆ ಗಾಯಕ್ಕೆ ಇದ್ರದ್ದು ಎಲೆದ ಪೇಸ್ಟ್ ಹಚ್ಚೋದ್ರಿಂದನೂ ನಮ್ಗೆ ವಾಸಿ ಆಗುತ್ತೆ. ನೆಕ್ಸ್ಟ್ ಆಮೇಲೆ ಇದನ್ನ ಆ ಏನು ಹ್ಮ್ ಆ ಮೂತ್ರದ ಉರಿ ಆಗ್ತಾ ಇದ್ರೆ, ಅಂದ್ರೆ ಮೂತ್ರ ಉರಿ, ಆ ಉರಿ ಮೂತ್ರ ಆ ಡಿಸೀಸ್ ಅಂತ ಕರೀತಾರಲ್ಲ, ಸೊ ಅದಕ್ಕೆ ಇದು ತುಂಬಾ ಉಪಯುಕ್ತವಾಗಿರುತ್ತೆ. ಎಕ್ಸೆಸ್ ಆಫ್ ಹೀಟ್ ಆಗಿದ್ರೆ ಅದನ್ನ ಹೀಟ್ ಅನ್ನ ಕಡಿಮೆ ಮಾಡುತ್ತೆ. ಮತ್ತಾಮೇಲೆ ಮತ್ತಾಮೇಲೆ ಗರ್ಭಿಣಿಯರಿಗೆ ಏನಾದ್ರೂ ಉರಿ ಮೂತ್ರ ಆ ಸಿಂಪ್ಟಮ್ಸ್ ಏನಾದ್ರು ಇದ್ರೆ, ಆ ತರ ಉರಿ ಮೂತ್ರ ಇದ್ರೆ ಸೊ ಅದಕ್ಕೂನು ಇದ್ರದ್ದು ಆ ಏನು ಮುಳ್ಳಿನ ಕಷಾಯವನ್ನ ಕುಡಿತಾರೆ. ಮತ್ತೆ ಒಣ ಕೆಮ್ಮಿದ್ರೆ ಆ ಇದು ಏನ್ ಮಾಡುತ್ತೆ, ಆ ವೆರಿ ಸೂಪರ್ಫಿಷಿಯಲ್ ಆಗಿ ಇದು ಆ ಕೆಲಸ ಮಾಡುತ್ತೆ. ಮತ್ತೆ ಆಮೇಲೆ ರೋಗ ನಿರೋಧಕ ಶಕ್ತಿಯನ್ನ ಇದು ದೇಹದಲ್ಲಿ ಹೆಚ್ಚು ಮಾಡುತ್ತೆ. ನೆಕ್ಸ್ಟ್ ಆಮೇಲೆ ಆ ಇದು ಮತ್ತೆ ಆಮೇಲೆ ಆ ಏನು ಚೈತನ್ಯ ಅಂದ್ರೆ ಒಂದು ಎನರ್ಜಿಯನ್ನ ಕೊಡುತ್ತೆ ಇದು. ಅಂದ್ರೆ ಇನ್ಸ್ಟಂಟ್ ಎನರ್ಜಿ ಅನ್ನೋದಕ್ಕಿಂತ ದೇಹಕ್ಕೆ ಎನರ್ಜಿಯನ್ನ ಕೊಡ್ತಾ ಹೋಗುತ್ತೆ. ಆ ರೀತಿಯಾಗಿ ಇದು ವಿವಿಧ ರೀತಿನಲ್ಲಿ ಈ ಸಸ್ಯ ನಮ್ಗೆ ಉಪಯೋಗಕ್ಕೆ ಬರುತ್ತೆ. ಹಾಗಾಗಿ ಇದ್ರ ಇದರ ಸೊಪ್ಪು ಏನಾದ್ರೂ ನೀವು ಸಿಗ್ತಾ ಇದ್ರೆ ಅದನ್ನ ಪ್ರಾಕ್ಟೀಸ್ ಮಾಡ್ರಿ. ಈ ತರದ್ದು ಈ ರಿಲೇಟೆಡ್ ಏನ್ ಡಿಸೀಸಸ್ಗಳೇನ್ ಎಲ್ಲ ಏನಿರ್ತಾವಲ್ಲ, ಸೊ ಆ ಡಿಸೀಸ್ ಮೇಲೆ ಇದು ಪರಿಣಾಮಕಾರಿಯಾಗಿ ಔಷಧಿಯಾಗಿ ಆ ಏನ್ ಮಾಡುತ್ತೆ ಅಂತಂದ್ರೆ ನಮ್ಗೆ ಆ ಒಳ್ಳೆ ಆರೋಗ್ಯವನ್ನ ಮೇಂಟೈನ್ ಮಾಡೋದಿಕ್ಕೆ ಸಹಕಾರಿಯಾಗಿರುತ್ತೆ. ಸೊ ಇಷ್ಟ ಹೇಳ್ತಾ ಈ ಒಂದು ವಿಡಿಯೋನ ಮುಗ್ಸೋಣ ವೀಕ್ಷಕರೇ.